ನಮಸ್ತೆ ಕರ್ನಾಟಕ. ದೇಶದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡ್ತೇವೆ ಅನ್ನುವಂಥ ಭರವಸೆಯೊಂದಿಗೆ ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಂತ ಆಮ್ ಆದ್ಮಿ ಪಾರ್ಟಿ ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರವನ್ನ ಮಾಡಿಬಿಡ್ತಾ. ಅದರಲ್ಲೂ ಭ್ರಷ್ಟಾಚಾರದ ಪರಮ ವಿರೋಧಿ ಅಣ್ಣಾ ಹಜಾರೆಯ ಪಟ್ಟ ಶಿಷ್ಯನಾಗಿ ಭ್ರಷ್ಟಾಚಾರದ ವಿರುದ್ಧ ಉಪವಾಸ ಸತ್ಯಾಗ್ರಹವನ್ನ ಮಾಡಿ ಜನರ ದೃಷ್ಟಿಯಲ್ಲಿ ಹೊಸ ಧ್ರುವತಾರೆಯಾಗಿ ಮೂಡಿ ಬಂದಿದಂತ ಅರವಿಂದ್ ಕೇಜ್ರಿವಾಲ್ ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರದಲ್ಲಿ ಸಿಲುಕಿದ್ರ. ಅಷ್ಟಕ್ಕೂ ದೆಹಲಿಯಲ್ಲಿ ಆಗ್ತಾ ಇರೋದೇನು? ಏನಿದು ಅಬಕಾರಿ ಭ್ರಷ್ಟಾಚಾರ? ಈ ಅಬಕಾರಿ ಭ್ರಷ್ಟಾಚಾರದಲ್ಲಿ ಕೇಳಿ ಬರ್ತಾ ಇರುವಂತಹ ಸೌತ್ ಗ್ರೂಪ್ಸ್ ನಲ್ಲಿ ಯಾರೆಲ್ಲ ಇದ್ದಾರೆ? ಅಷ್ಟಕ್ಕೂ ಈ ಭ್ರಷ್ಟಾಚಾರದಲ್ಲಿ ಸಿಲುಕಿಕೊಂಡಿರುವ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿ ಇದ್ಕೊಂಡು ಅಧಿಕಾರ ಚಲಾಯಿಸ್ತಾ ಇದ್ದಾರಲ್ಲ, ಇದೆಲ್ಲ ಹೇಗ್ ಸಾಧ್ಯ? ಒಬ್ಬ ಮುಖ್ಯಮಂತ್ರಿ ಜೈಲಿನಲ್ಲಿ ಇದ್ಕೊಂಡೇ ಅಧಿಕಾರವನ್ನ ಚಲಾಯಿಸಲಿಕ್ಕೆ ಸಾಧ್ಯನಾ? ಇನ್ನು ಮುಂದೆ ದೆಹಲಿಯಲ್ಲಿ ಆಪ್ನ ರಾಜಕೀಯ ಮುಗಿದು ಹೋಯ್ತಾ? ಇದೆಲ್ಲ ಮೋದಿ ಮಾಡಿದ ರಾಜಕೀಯ ಪಿತೂರಿಯ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ನೀಡುವ ಪ್ರಯತ್ನ ಮಾಡಿದ್ದಾನೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡುವ.
To the Enforcement Directorate seeking its reply to the Chief Minister's plea. Currently, Kejriwal is in Delhi's Tihar jail. The Delhi Chief Minister
ಸ್ನೇಹಿತರೆ, ಇಂದಿಗೆ ಸುಮಾರು ಹದಿಮೂರು ವರ್ಷಗಳ ಹಿಂದೆ ಅಂದ್ರೆ ಎರಡು ಸಾವಿರದ ಹನ್ನೊಂದರಲ್ಲಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಭಾರತದ ಆಧುನಿಕ ಗಾಂಧಿಯೊಬ್ಬ ಉದಯಿಸಿದ್ರು. ಅವರೇ ಅಣ್ಣಾ ಹಜಾರೆ. ಅಂದ್ರೆ ತನ್ನ ಇಳಿ ವಯಸ್ಸಿನಲ್ಲೂ ದೇಶದಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾರೆ. ಅಣ್ಣಾ ಹಜಾರೆ ಈ ಪ್ರತಿಭಟನೆ ನೂರಕ್ಕೆ ಸಾವಿರವಾಗಿ ಲಕ್ಷ ಲಕ್ಷ ಯುವಕರನ್ನ ಒಟ್ಟು ಸೇರಿಸಿ ಹೊಸ ಕ್ರಾಂತಿಯೊಂದು ಆರಂಭವಾಗುವ ಮುನ್ಸೂಚನೆಯನ್ನ ನೀಡಿತ್ತಾದರೂ ಒಂದಷ್ಟು ಸಬೂಬುಗಳೊಂದಿಗೆ ಅಂದಿನ ಕಾಂಗ್ರೆಸ್ ಸರ್ಕಾರ ಈ ಪ್ರತಿಭಟನೆಯನ್ನ ಹತ್ತಿಕ್ತದೆ. ಆದ್ರೆ ಅಣ್ಣಾ ಹಜಾರೆ ಈ ಉಪವಾಸ ಸತ್ಯಾಗ್ರಹದಿಂದ ಯಾರಿಗೆ ಎಷ್ಟು ಲಾಭವಾಯಿತು ಅನ್ನೋದು ಗೊತ್ತಿಲ್ಲ. ಆದ್ರೆ ಒಬ್ಬ ವ್ಯಕ್ತಿಯ ಜೀವನವನ್ನೇ ಬದಲಾಯಿಸಿಬಿಡ್ತು. ಅವನೇ the one and only Arvind Kejriwal.
मुझे जबरदस्ती उठा के यहाँ से सरकारी अस्पताल।
ಅಣ್ಣಾ ಹಜಾರೆಯ ಬಲಗೈ ಬಂಟನಾಗಿದ್ದಂಥ ಅರವಿಂದ್ ಕೇಜ್ರಿವಾಲ್ ಅಣ್ಣಾ ಹಜಾರೆಯ ಈ ಉಪವಾಸ ಸತ್ಯಾಗ್ರಹವನ್ನೇ ಒಂದು ಅಸ್ತ್ರವಾಗಿಸಿ ಉಪಯೋಗಿಸ್ತಾರೆ. ಅಂದ್ರೆ ಅದರ ನಂತರ ಒಂದು ಹೊಸ ಪಕ್ಷವನ್ನ ಕಟ್ತಾರೆ, ಅದುವೇ Aam Aadmi Party.
Arvind Kejriwal's Aam Aadmi Party has formally been launched today.
अपनी जिंदगी में कभी रिश्वत नहीं दूंगा और ना ही कभी रिश्वत लूंगा।
ಈ ದೇಶದಲ್ಲಿ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡ್ತೇವೆ, ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಝೀರೋ ಭ್ರಷ್ಟಾಚಾರವನ್ನ ಕೊಡ್ತೇವೆ ಅನ್ನುವಂಥ ಭರವಸೆಯೊಂದಿಗೆ ಹೊಸ ಪಾರ್ಟಿಯೊಂದನ್ನ ಕಟ್ತಾರೆ. ಅದೇ ಸಂದರ್ಭದಲ್ಲಿ ದೆಹಲಿಯಲ್ಲಿ ಆಡಳಿತ ವಿರೋಧಿ ಅಲೆಯ ಜೊತೆಗೆ ಕಾಂಗ್ರೆಸ್ ಬಿಜೆಪಿಯನ್ನ ನೋಡಿ ಜನರಿಗೆ ಸಾಕಾಗಿರೋದ್ರಿಂದ ಹೊಸ ಬದಲಾವಣೆಯನ್ನ ಕಾಣಲಿಕ್ಕೆ ಇಷ್ಟಪಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಜನರು ಅರವಿಂದ್ ಕೇಜ್ರಿವಾಲ್ನ ಕೈಯನ್ನ ಹಿಡಿತಾರೆ, ಅಧಿಕಾರಕ್ಕೆ ಬರ್ತಾರೆ ಅರವಿಂದ್ ಕೇಜ್ರಿವಾಲ್. ಮುಂದೆ ನಡೆದಿದ್ದೆಲ್ಲವೂ ಇತಿಹಾಸ.
ದೆಹಲಿಯಲ್ಲಿ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಂಥ ಅರವಿಂದ್ ಕೇಜ್ರಿವಾಲ್ ಕೆಲವೇ ವರ್ಷಗಳಲ್ಲಿ ಪಂಜಾಬಲ್ಲಿ ಕೂಡ ಅಧಿಕಾರವನ್ನು ಪಡೆಯುವುದರಲ್ಲಿ ಯಶಸ್ವಿ ಆಗ್ತಾರೆ. ಒಂದು ಪ್ರಾದೇಶಿಕ ಪಕ್ಷವಾಗಿದ್ದಂಥ ಅರವಿಂದ್ ಕೇಜ್ರಿವಾಲ್ರ ಆಮ್ ಆದ್ಮಿ ಪಾರ್ಟಿ ರಾಷ್ಟ್ರೀಯ ಪಕ್ಷವಾಗಿ, ಅಂದ್ರೆ ರಾಷ್ಟ್ರೀಯ ಪಕ್ಷವಾಗಿದ್ದ ಕಾಂಗ್ರೆಸ್ ಮತ್ತು ಬಿಜೆಪಿಗೂ ಕೂಡ ಸಡ್ಡು ಹೊಡೆಯುವ ರೀತಿಯಲ್ಲಿ ಬೆಳೆದು ನಿಲ್ತದೆ. ಎಲ್ಲವೂ ಸರಿ ಇತ್ತು, ಆದ್ರೆ ಒಂದು ಭ್ರಷ್ಟಾಚಾರ ಮಾತ್ರ ಆಮ್ ಆದ್ಮಿ ಪಾರ್ಟಿಯನ್ನ ಬಿಡಲೇ ಇಲ್ಲ, ಅದುವೇ ಅಬಕಾರಿ ಭ್ರಷ್ಟಾಚಾರ. ಹಾಗಾದ್ರೆ ಏನಿದು ಅಬಕಾರಿ ಭ್ರಷ್ಟಾಚಾರ, ಏನಿದು ಲಿಕ್ಕರ್ ಪಾಲಿಸಿ? ಆಮ್ ಆದ್ಮಿ ಪಾರ್ಟಿಗೆ ಈ ಅಬಕಾರಿ ಭ್ರಷ್ಟಾಚಾರ ಇಷ್ಟೊಂದು ಮುಳುವಾಗಿದ್ದು ಹೇಗೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನಮ್ಗೆಲ್ಲ ಗೊತ್ತಿರುವ ಹಾಗೆ ಒಂದು ಸರ್ಕಾರದ ಖಜಾನೆಯನ್ನು ತುಂಬುವ ಆದಾಯದಲ್ಲಿ ಅಬಕಾರಿ ಇಲಾಖೆ ಆದಾಯವು ಪ್ರಮುಖವಾದದ್ದು. ಆದ್ರೆ ಇಲ್ಲಿ ಖುದ್ದು ದೆಹಲಿ ಸರ್ಕಾರವೇ ಎಣ್ಣೆಯನ್ನು ಮಾರುವಂತ ಎಣ್ಣೆ ವ್ಯಾಪಾರಕ್ಕೆ ಇಳಿದಿತ್ತು. ಹೇಗೆ ಅಂತ ಕೇಳ್ತೀರಾ? ಈ ಮೊದಲು ಅಂದ್ರೆ ಈ ಅಬಕಾರಿ ಪಾಲಿಸಿ ಏನಿದೆ, ಹೊಸ ಲಿಕ್ಕರ್ ಪಾಲಿಸಿ ಬರುವುದಕ್ಕಿಂತ ಮೊದಲು ದೆಹಲಿಯಲ್ಲಿ ಯಾವುದೇ ರೀತಿಯಾದಂಥ ಪ್ರೈವೇಟ್ ಲಿಕ್ಕರ್ ಶಾಪ್ಗಳು ಇರಲಿಲ್ಲ. ಎಲ್ಲವೂ ಕೂಡ ಗೌರ್ಮೆಂಟ್ ಓರಿಯೆಂಟೆಡ್, ಅಂದ್ರೆ ಗೌರ್ಮೆಂಟ್ ನಡೆಸ್ತಾ ಇದ್ದಂಥ ಲಿಕ್ಕರ್ ಶಾಪ್ಗಳು. ಈಗ ಕರ್ನಾಟಕದಲ್ಲಿ ಇರುವ ಹಾಗೆ ಪ್ರೈವೇಟ್ ಕೂಡ ಇದೆ, ಗೌರ್ಮೆಂಟ್ ಶಾಪ್ಗಳಿದೆ, ಅಂದ್ರೆ ಎಂ ಎಸ್ ಎಲ್ ಇರ್ಬೋದು ಈ ಥರದ್ದು. ಆದ್ರೆ ದೆಹಲಿಯಲ್ಲಿ ಎಲ್ಲವೂ ಕೂಡ ಗೌರ್ಮೆಂಟ್ ಓನ್ಡ್ ಶಾಪ್ಗಳಾಗಿದ್ದವು ಮತ್ತು ಎಲ್ಲವನ್ನು ಕೂಡ ಗೌರ್ಮೆಂಟ್ ಅಂಡರಲ್ಲಿ ಬರುವಂಥ ಡಿಪಾರ್ಟ್ಮೆಂಟ್ಗಳು ಅದನ್ನ ನಡೆಸ್ತಾ ಇತ್ತು. ಈ ಎಲ್ಲ ಸಂದರ್ಭದಲ್ಲಿ ಕೂಡ ನಿಮ್ಗೆ ಗೊತ್ತಿದೆ, ಗೌರ್ಮೆಂಟ್ ಸಿಗ್ ಗೌರ್ಮೆಂಟ್ನಿಂದ ಸಿಗುವಂಥ ಬ್ರ್ಯಾಂಡ್ಗಳು ಕೂಡ ಯಾವ ಥರ ಇರ್ತದೆ ಅಂತೇಳಿ. ಅಂದ್ರೆ ಗ್ರಾಹಕರಿಗೆ ಒಂದು ಆಪ್ಷನ್ ಇರಲಿಲ್ಲ, ತುಂಬಾ ಆಯ್ಕೆಗಳಿರಲಿಲ್ಲ ಬ್ರ್ಯಾಂಡ್ಗಳು, ಮತ್ತು ಕ್ವಾಲಿಟಿ ಕೂಡ ಅಷ್ಟಕ್ಕಷ್ಟೇ ಇತ್ತು. ಆ್ಯಂಡ್ ಲಿಕ್ಕರ್ ಶಾಪ್ಗಳ ಔಟ್ಲೆಟ್ಗಳು ಕೂಡ ಅಷ್ಟೇ ಗುಣಮಟ್ಟದಲ್ಲಿ ಕಳಪೆಯಾಗಿತ್ತು. ಸೊ ಈ ಎಲ್ಲದರಿಂದ ಬೇಸತ್ತ ಗ್ರಾಹಕರು ಏನ್ ಮಾಡ್ತಾರೆ ಅಂದ್ರೆ ಹೊರ ರಾಜ್ಯದಿಂದ ಲಿಕ್ಕರ್ ಶಾಪ್ಗಳಿಗೆ, ಅಂದ್ರೆ ದೆಹಲಿಯ ಗಡಿ ಭಾಗದಲ್ಲಿರುವಂತಹ ಹರಿಯಾಣ, ಉತ್ತರ ಪ್ರದೇಶದ ಗಡಿಯನ್ನ ದಾಟಿ ಅಲ್ಲಿಂದ ಈ ಲಿಕ್ಕರ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ಹೋಗ್ತಾರೆ ಮತ್ತು ಕೆಲವು ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಕೂಡ ಮಾರಾಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ದೆಹಲಿಯಲ್ಲಿ. ಇದೆಲ್ಲ ಲಾಬಿಯಿಂದ, ಇದೆಲ್ಲ ಲಿಕ್ಕರ್ ಬ್ಲ್ಯಾಕ್ ಮಾರ್ಕೆಟ್ ಇರ್ಬೋದು ಅಥವಾ ಲಿಕ್ಕರ್ನ ದಂಧೆಯಿಂದ ದೆಹಲಿ ಸರ್ಕಾರಕ್ಕೆ ಸುಮಾರು ಒಂಬತ್ತು ಪಾಯಿಂಟ್ ಐದು ಸಾವಿರ ಕೋಟಿಯಷ್ಟು ನಷ್ಟ ಆಗುತ್ತೆ. ಇದರಿಂದ ಹೊರಬರುವುದಕ್ಕೆ ದೆಹಲಿ ಸರ್ಕಾರ ಕೊರೋನಾ ಸಮಯದಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ನಲ್ಲಿ ಹೊಸ ಅಬಕಾರಿ ನೀತಿಯನ್ನ ಜಾರಿಗೆ ತರುತ್ತೆ. ಈ ಹೊಸ ಅಬಕಾರಿ ನೀತಿಯೇ ನ್ಯೂ ಲಿಕ್ಕರ್ ಪಾಲಿಸಿ. ಏನಿದು ನ್ಯೂ ಲಿಕ್ಕರ್ ಪಾಲಿಸಿ ಅಂತ ನೋಡೋದಾದ್ರೆ ಎಲ್ಲವೂ ಕೂಡ ಖಾಸಗೀಕರಣ. ಈ ಎಲ್ಲ ಲಿಕ್ಕರ್ ಶಾಪ್ಗಳ ಓನರ್ಶಿಪ್ ಅನ್ನ ಖಾಸಗಿ ಮಾರಾಟಗಾರರಿಗೆ ಬಿಟ್ಟುಕೊಡುದು, ಅಂದ್ರೆ ಮದ್ಯ ಮಾರಾಟ ಮಾಡೋದು ದೆಹಲಿ ಸರ್ಕಾರದ ಕೆಲಸ ಅಲ್ಲ ಅನ್ನೋದನ್ನ ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಅಲ್ಲಿಯ ಅಬಕಾರಿ ಇಲಾಖೆಯ ಸಚಿವರು. ಈ ಹೊಸ ಲಿಕ್ಕರ್ ಪಾಲಿಸಿ ಪ್ರಕಾರ ದೆಹಲಿ ಸರ್ಕಾರ ಸಂಪೂರ್ಣವಾಗಿ ಮದ್ಯ ಮಾರಾಟದ ವಲಯದಿಂದ ಹಿಂದೆ ಸರಿದು ಮದ್ಯ ಮಾರಾಟವನ್ನ ಸಂಪೂರ್ಣವಾಗಿ ಖಾಸಗಿ ವಲಯಕ್ಕೆ ಬಿಟ್ಟುಕೊಡುತ್ತೆ. ದೆಹಲಿಯನ್ನ ಮೂವತ್ತೆರಡು ವಿಭಾಗಗಳಾಗಿ ವಿಂಗಡಿಸಲಾಗ್ತದೆ. ಒಂದೊಂದು ವಿಭಾಗದಲ್ಲೂ ಇಪ್ಪತ್ತೇಳು ಖಾಸಗಿ ಮದ್ಯ ಮಾರಾಟಗಾರರು ಇರುವಂತೆ, ಅಂದ್ರೆ ಒಂದೊಂದು ವಾರ್ಡಿಗೂ ಕನಿಷ್ಠ ಎರಡು ಹೆಂಡ ಮಾರಾಟಗಾರರು ಇರುವಂತೆ ನೋಡಿಕೊಳ್ಳಲಾಗುತ್ತೆ. ಈ ಮುಖೇನ ಖಾಸಗಿ ವಲಯಕ್ಕೆ ಇರಬಹುದಾದ ಒಂದು ಸಮರ್ಥವಾದ ಪ್ರತಿಸ್ಪರ್ಧಿಯನ್ನೇ ಇಲ್ಲವಾಗಿಸುವ ಪ್ರಯತ್ನವು ಇದಾಗಿರ್ತದೆ. ಅಲ್ಲಿಯವರೆಗೆ ಹೆಂಡವನ್ನ ಹುಡುಕಿ ಬರುತ್ತಿದ್ದ ಜನರಿಗೆ ಕಷ್ಟ ತಪ್ಪಿಸಲು ಹೋಮ್ ಡೆಲಿವರಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಅದರ ಜೊತೆ ಬೆಳಗಿನ ಜಾವ ಮೂರು ಗಂಟೆಯವರೆಗೆ ಬಾರ್ಗಳನ್ನ ತೆರೆದಿಡಲು ಅನುಮತಿಯನ್ನ ನೀಡಲಾಗುತ್ತೆ.
ಅದೇ ರೀತಿ ಗ್ರಾಹಕರಿಗೆ ಎಂ ಆರ್ ಪಿಗಿಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡುವ, ಅಂದ್ರೆ ಡಿಸ್ಕೌಂಟ್ ಅನ್ನು ಆಫರ್ ಕೊಡುವಂತ ಅವಕಾಶವನ್ನು ಕೂಡ ನೀಡಲಾಗುತ್ತೆ. ಓಕೆ, ಎಲ್ಲವೂ ಸರಿ ಇದೆಯಲ್ಲ ಅಂತ ನಾವು ಅಂದ್ಕೊಂಡ್ರೆ ನಿಜವಾದ ಸ್ಕ್ಯಾಮ್ ಸ್ಟಾರ್ಟ್ ಆಗೋದೇ ಅಲ್ಲಿಂದ. ಒಂದು ವರದಿಯ ಪ್ರಕಾರ ದೆಹಲಿಯಲ್ಲಿ ಸಿಗ್ತಾ ಇದ್ದಂಥ ಮದ್ಯದ bottle seven fifty M L ಬಾಟ್ಲ್ನ ಒಟ್ಟು ಆದಾಯ ಹೇಗೆ ಬರ್ತಾ ಇತ್ತು ಗೌರ್ಮೆಂಟಿಗೆ ಅಂದ್ರೆ, ಇಲ್ಲಿ ಓಲ್ಡ್ ಪಾಲಿಸಿ ಮತ್ತು ನ್ಯೂ ಪಾಲಿಸಿಯಲ್ಲಿ ನೀವು ನೋಡಬೇಕಾಗತ್ತೆ. ಓಲ್ಡ್ ಪಾಲಿಸಿಯಲ್ಲಿ ಹೋಲ್ಸೇಲ್ ಪ್ರೈಸ್ ನೂರ ಅರವತ್ತಾರು ರೂಪಾಯಿ ಪಾಯಿಂಟ್ ನೂರ ಅರವತ್ತಾರು ಪಾಯಿಂಟ್ ಸೆವೆನ್ ತ್ರೀ ಆದರೆ ನ್ಯೂ ಪಾಲಿಸಿಯಲ್ಲಿ one eighty eight point four one ಅಂದರೆ ನೂರ ಎಂಬತ್ತೆಂಟು ರೂಪಾಯಿ ನಲವತ್ತೊಂದು ಪೈಸೆ. ಅದಕ್ಕೆ ಒಂದಷ್ಟು ಟ್ಯಾಕ್ಸ್ ಅದು ಇದೆಲ್ಲ ಆ್ಯಡ್ ಮಾಡಿ ಓಲ್ಡ್ ಪಾಲಿಸಿ ಪ್ರಕಾರ ಸರ್ಕಾರಕ್ಕೆ ಸಿಗ್ತಾ ಇದ್ದಂಥ ಆದಾಯ, ಗಮನಿಸಿಲಿ, ಸರ್ಕಾರಕ್ಕೆ ಸಿಗ್ತಾ ಇದ್ದಂಥ ಆದಾಯ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಎಂಬತ್ತೊಂದು ಪೈಸೆ ಆದರೆ ಹೊಸ ನೀತಿಯ ಪ್ರಕಾರ ಸರ್ಕಾರಕ್ಕೆ ಸಿಗ್ತಾ ಇದ್ದಂಥ ಆದಾಯ ಎಂಟು ರೂಪಾಯಿ ಮೂವತ್ತೆರಡು ಪೈಸೆ. ಎಲ್ಲಿಯ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಎಲ್ಲಿಯ ಎಂಟು ರೂಪಾಯಿ. ರಿಟೇಲರ್ಗಳಿಗೆ ಅಂದ್ರೆ ಮಾರಾಟಗಾರರಿಗೆ ಹಳೆಯ ನೀತಿಯ ಪ್ರಕಾರ ಮೂವತ್ತ ಮೂರು ರೂಪಾಯಿನಷ್ಟು ಲಾಭ ಸಿಗ್ತಾ ಇದ್ರೆ ಹೊಸ ನೀತಿಯ ಪ್ರಕಾರ ಮುನ್ನೂರ ಅರವತ್ತ ಮೂರು ರೂಪಾಯಿ ಲಾಭ ಸಿಗ್ತಾ ಇತ್ತು. ಜನರಿಗೆ ಒಟ್ಟು ಬೆಲೆ ಹಳೆಯ ನೀತಿಯ ಪ್ರಕಾರ ಐನೂರ ಮೂವತ್ತು ಆದ್ರೆ, ಅಂದ್ರೆ ಇದು ಎಲ್ಲವೂ ಕೂಡ ಸೆವೆನ್ ಫಿಫ್ಟಿ ಎಮ್ ಎಲ್ ನ ಒಂದು ಯಾವುದೋ ಒಂದು ಬ್ರ್ಯಾಂಡ್ ಅನ್ನ ಇಟ್ಕೊಂಡು ನೀಡಲಾದಂಥ ಪ್ರೈಸ್. ಜನರಿಗೆ ಒಟ್ಟು ಬೆಲೆ ಹಳೆಯ ನೀತಿಯ ಪ್ರಕಾರ ಐನೂರ ಮೂವತ್ತು ಆದ್ರೆ ಹೊಸ ನೀತಿಯ ಪ್ರಕಾರ ಐನೂರ ಅರವತ್ತು. ಒಟ್ಟಾರೆಯಾಗಿ ಈ ನೀತಿಯ ಪ್ರಕಾರ ಆ ಕಡೆ ಗ್ರಾಹಕರಿಗೂ ಅನುಕೂಲ ಇಲ್ಲ, ಈ ಕಡೆ ಸರ್ಕಾರಕ್ಕೂ ಅನುಕೂಲ ಇಲ್ಲ. ಆದ್ರೆ ಲಾಭ ಆಗ್ತಾ ಇರೋದು ಮಾರಾಟಗಾರರಿಗೆ. ಒಂದು ಖಾಸಗಿ ವಲಯದ ಮದ್ಯ ಮಾರಾಟಗಾರರಿಗೆ ಲಾಭ ಗಳಿಸುವುದಕ್ಕೆ ಈ ಹೊಸ ನೀತಿಯನ್ನು ತರಬೇಕಾಗಿತ್ತ. ಅಷ್ಟಕ್ಕೂ ಈ ಹೊಸ ನೀತಿಯಿಂದ ದೆಹಲಿ ಸರ್ಕಾರದ ಖಜಾನೆಗೆ ಏಳ್ನೂರ ಐವತ್ತು ಎಂ ಎಲ್ ಬಾಟ್ಲಿಂದ ಆಗ್ತಾ ಇದ್ದಂತ ನಷ್ಟ ಸುಮಾರು ಮುನ್ನೂರ ಇಪ್ಪತ್ತು ರೂಪಾಯಿ. ಅರೆ, ಇಷ್ಟೆಲ್ಲ ನಷ್ಟವನ್ನ ಗಳಿಸಿಕೊಂಡು ಈ ಹೊಸ ನೀತಿಯನ್ನ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತ. ಅದಕ್ಕೂ ಹೆಚ್ಚಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇದೇ ಸಂದರ್ಭದಲ್ಲಿ ಅಂದ್ರೆ ಈ ನೀತಿ ಜಾರಿಗೆ ಆದ ಸ್ವಲ್ಪ ಸಮಯದ ನಂತರ ದೆಹಲಿ ಸರ್ಕಾರಕ್ಕೆ ಖಾಸಗಿ ಮದ್ಯ ಮಾರಾಟಗಾರರಿಂದ ಬರಬೇಕಾಗಿದ್ದ ಸುಮಾರು ನೂರ ನಲವತ್ನಾಲ್ಕು ಕೋಟಿ ಲೈಸೆನ್ಸ್ ದುಡ್ಡನ್ನು ಕೂಡ ಅಂದಿನ ಅಬಕಾರಿ ಸಚಿವರಾಗಿದ್ದಂಥ ಮನೀಶ್ ಸಿಸೋಡಿಯಾ ರದ್ದನ್ನ ಅಂದ್ರೆ ಮನ್ನಾ ಮಾಡ್ತಾರೆ. ಅವರು ಕೊಟ್ಟ ಕಾರಣ ಏನ್ ಗೊತ್ತಾ? ಕೊರೋನಾ ಇದೆ, ಅವರಿಗೆ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ. ಒಂದು ಸರ್ಕಾರ ಖಾಸಗಿ ವಲಯದ ಮಾರಾಟಗಾರರಿಗೆ ಇಷ್ಟೊಂದು ಲಾಬಿ ಮಾಡಿದ್ದು ಇದೇ ಮೊದಲು ಅಂತ ಅನಿಸ್ತದೆ, ಅದು ನೇರ ನೇರವಾಗಿ. ಅಷ್ಟಕ್ಕೂ ಇದಕ್ಕೆಲ್ಲ ಕಾರಣ ಏನು? ಹಳೆಯ ನೀತಿಯಿಂದ ನಷ್ಟ ಆಗಿದೆ, ಹೊಸ ನೀತಿ ತಂದು ಅದನ್ನು ಸರ್ಕಾರದ ಖಜಾನೆಯನ್ನು ತುಂಬಿಸೋದು ಬಿಟ್ಟು ಖಾಸಗಿ ವಲಯದ ಮಾರಾಟಗಾರರಿಗೆ ಇಷ್ಟೊಂದು ಬೆಂಬಲವಾಗಿ ನಿಲ್ಲುವುದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಅದಕ್ಕೆ ಇಡಿ ಕೊಡುವ ವರದಿಯ ಪ್ರಕಾರ ಏನು ಖಾಸಗಿ ವಲಯದ ಮಾರಾಟಗಾರರಿಗೆ ಆಗ್ತಾ ಇದ್ದಂಥ ಲಾಭದಲ್ಲಿ ಫಿಫ್ಟಿ ಪರ್ಸೆಂಟ್ ಹಣವನ್ನ ಕಿಕ್ ಬ್ಯಾಕ್ ಆಗಿ ಆಮ್ ಆದ್ಮಿ ಪಾರ್ಟಿಯ ಫಂಡ್ಗೆ ಕೊಡಬೇಕಾಗಿತ್ತು. ಭ್ರಷ್ಟಾಚಾರದ ವಿರುದ್ಧವೇ ಹೋರಾಡಿ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡ್ತೇವೆ ಅನ್ನುವಂಥ ಭರವಸೆಯೊಂದಿಗೆ ಅಧಿಕಾರಕ್ಕೆ ಬಂದಂಥ ಆಮ್ ಆದ್ಮಿ ಪಕ್ಷಕ್ಕೆ ಈ ರೀತಿ ಭ್ರಷ್ಟಾಚಾರ ಮಾಡಿ ಹಣ ಗಳಿಸುವ ಪರಿಸ್ಥಿತಿ ಬಂದದ್ದು ನಿಜಕ್ಕೂ ವಿಷಾದನೀಯ.
ಸ್ನೇಹಿತರೆ, ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ಇಡೀ ಪ್ರಕರಣದಲ್ಲಿ ಸೌತ್ ಗ್ರೂಪ್ನ ಹೆಸರು ಕೂಡ ಕೇಳಿಬರುತ್ತೆ. ಎಲ್ಲಿಯ ದೆಹಲಿಯ ಲಿಕ್ಕರ್ ಪಾಲಿಸಿ, ಎಲ್ಲಿಯ ಸೌತ್ ಗ್ರೂಪ್? ಈ ಸೌತ್ ಗ್ರೂಪ್ಗೂ ದೆಹಲಿಯ ಲಿಕ್ಕರ್ ಪಾಲಿಸಿಗೂ ಏನ್ ಸಂಬಂಧ? ಈ ಸೌತ್ ಗ್ರೂಪ್ ನಲ್ಲಿ ಯಾರೆಲ್ಲ ಬರ್ತಾರೆ ಅಂತ ನೋಡೋದಾದ್ರೆ, ಈ ಸೌತ್ ಗ್ರೂಪ್ ನ ಮೇನ್ ಕೀ ಪ್ಲೇಯರ್ ಆಗಿ ಕಾಣಸಿಗೋದು ತೆಲಂಗಾಣದ ಬಿ ಆರ್ ಎಸ್ ಪಾರ್ಟಿಯ ಎಂ ಎಲ್ ಸಿ ಆಗಿರುವಂತಹ ಕೆ ಕವಿತಾ, ಜೊತೆಗೆ ಹೈದರಾಬಾದ್ನ ಲಿಕ್ಕರ್ ಬಿಸ್ನೆಸ್ ಮ್ಯಾನ್ಗಳಾದ ಶರತ್ ರೆಡ್ಡಿ, ಶ್ರೀನಿವಾಸುಲ್ ರೆಡ್ಡಿ ಮತ್ತು ರಾಘವ್ ರೆಡ್ಡಿ. ಇವರನ್ನ ಆಮ್ ಆದ್ಮಿಯೊಂದಿಗೆ ಸಂಧಾನಕ್ಕೆ ಕೂರಿಸಿದವರು ಅರುಣ್ ಪಿಳ್ಳೈ, ಅಭಿಷೇಕ್ ಬೋಯಿನ್ಪಲ್ಲಿ ಮತ್ತು ಹೈದರಾಬಾದ್ನ ಬುಚ್ಚಿಬಾಬು. ಮೊದಲಿಗೆ ಕೆ ಕವಿತಾ ಆಮ್ ಆದ್ಮಿ ಪಾರ್ಟಿಯೊಂದಿಗೆ ಈ ಲಿಕ್ಕರ್ ಲಾಬಿಯವರ ಸಂಪರ್ಕವನ್ನು ಪಡೆದುಕೊಳ್ತಾರೆ. ಅರೆ, ಕೆ ಕವಿತಾಗೂ ಲಿಕ್ಕರ್ ಲಾಬಿಗೂ ಏನ್ ಸಂಬಂಧ ಅಂತ ನೋಡೋದಾದ್ರೆ, ಇಡಿಯ ವರದಿಯ ಪ್ರಕಾರ ಇಂಡೋ ಸ್ಪಿರಿಟ್ ಅನ್ನುವಂಥ ಲಿಕ್ಕರ್ ಕಂಪನಿ ದೆಹಲಿಯಲ್ಲಿ ಲಿಕ್ಕರ್ ಮಾರಾಟ ಮಾಡಲು ಲೈಸೆನ್ಸ್ ಕೊಡಿಸಿದ್ರೆ ಮೂವತ್ತ ಮೂರು ಪರ್ಸೆಂಟ್ ಶೇರ್ ಕೊಡುವುದಾಗಿ ಆಫರ್ ಕೊಡುತ್ತೆ ಕವಿತಾ ಅವರಿಗೆ. ಇದೇ ಕಾರಣಕ್ಕೆ ಅರುಣ್ ಪಿಳ್ಳೈ ಈ ಬೇನಾಮಿ ಶೇರ್ನ ಮಾಲೀಕನಾಗಿ ಇಂಡೋ ಸ್ಪಿರಿಟ್ ಕಂಪನಿಯಲ್ಲಿ ಇದ್ದಾರೆ ಅನ್ನುವ ಆರೋಪವನ್ನ ಇಡಿ ಮಾಡುತ್ತೆ. ಹೀಗೆ ಇವರೆಲ್ಲರ ಪರವಾಗಿ ಅರುಣ್ ಪಿಳ್ಳೈ ಸಂಧಾನಕ್ಕೆ ಕೂತ್ರೆ, ಆಮ್ ಆದ್ಮಿಯಿಂದ ಸಂಧಾನಕ್ಕೆ ಬಂದವನು Vijay Nair. Only much louder ಅನ್ನುವಂಥ ಒಂದು ಈವೆಂಟ್ ಕಂಪನಿಯ ಸಿಇಒ ಆಗಿದ್ದಾರೆ ಈ ವಿಜಯ್ ನಾಯರ್. ಒಂದು ಲಕ್ಷ ರೂಪಾಯಿಯಿಂದ ಆರಂಭಗೊಂಡ ಈತನ ಕಂಪನಿ ಈಗ ಕೋಟಿ ಕೋಟಿ ವ್ಯವಹಾರವನ್ನು ಮಾಡ್ತಾ ಇದೆ. ಕಾರಣ ನಿಮಗೆ ಗೊತ್ತಾಗಿರ್ಬೋದು. ಹೀಗೆ ಈ ಎಲ್ಲ ಲಾಬಿಯಿಂದಾಗಿ ದೆಹಲಿಯಲ್ಲಿ ಹೊಸ ಲಿಕ್ಕರ್ ಪಾಲಿಸಿ ಜಾರಿಗೆ ಬರುತ್ತೆ. ಇದೇ ಕಾರಣಕ್ಕೆ ಕೆ ಕವಿತಾ ಸುಮಾರು ನೂರು ಕೋಟಿ ಹಣವನ್ನ ಆಮ್ ಆದ್ಮಿ ಪಕ್ಷಕ್ಕೆ ನೀಡಿದ್ದಾರೆ ಮತ್ತು ಅದನ್ನ ಗುಜರಾತ್ ಚುನಾವಣೆಗೆ ಆಮ್ ಆದ್ಮಿ ಪಕ್ಷ ಉಪಯೋಗಿಸಿದೆ ಅನ್ನೋದು ಕೂಡ ಇಡಿಯ ಆರೋಪ. ಹೀಗೆ ಜೇಡರ ಬಲೆಯಂತಿರುವ ಈ ಪ್ರಕರಣಕ್ಕೂ ಮೋದಿಗೂ ಏನ್ ಸಂಬಂಧ? ಮೋದಿ ಅಥವಾ ಬಿಜೆಪಿ ಈ ಪ್ರಕರಣವನ್ನ ಬಯಲು ಮಾಡಿತ್ತಾ? ಚುನಾವಣೆಯ ಸಂದರ್ಭದಲ್ಲಿ ಮೋದಿ ಮಾಡಿದ ಪಿತೂರಿಯ ಇದು ಅಂತ ನೋಡೋದಾದ್ರೆ ಖಂಡಿತ ಇಲ್ಲ. ಕಾರಣ, ಈ ಎಲ್ಲ ಪ್ರಕರಣವನ್ನ ಬಯಲು ಮಾಡಿದ್ದೇ ದೆಹಲಿಯ ಕಾಂಗ್ರೆಸ್ ಪಾರ್ಟಿಯ ಮುಖ್ಯಸ್ಥರಾಗಿರುವ ಚೌಧರಿ ಅನಿಲ್ ಕುಮಾರ್ ಅವರು. ಇವರು ಜೂನ್ ಎರಡು ಸಾವಿರದ ಇಪ್ಪತ್ತ ಎರಡರಂದು ಈ ಕುರಿತಂತೆ ಪೊಲೀಸ್ ಕಂಪ್ಲೇಂಟ್ ಅನ್ನು ನೀಡ್ತಾರೆ. ಇದರ ಜೊತೆಗೆ ದೆಹಲಿಯ ಮುಖ್ಯ ಕಾರ್ಯದರ್ಶಿಯಾಗಿದ್ದ ನರೇಶ್ ಅಗರ್ವಾಲ್ ಕೂಡ ದೆಹಲಿಯ ಗವರ್ನರ್ಗೆ ಈ ಪಾಲಿಸಿಯ ಕುರಿತಂತೆ ಕೆಲವೊಂದು ಅವ್ಯವಹಾರಗಳ ಬಗ್ಗೆ ವರದಿಯನ್ನ ಮಾಡ್ತಾರೆ. ಸಹಜವಾಗಿ ಹಣಕಾಸು ವಿಚಾರವಾಗಿದ್ದರಿಂದ ಇದಕ್ಕೆ ಇಡಿ ಎಂಟ್ರಿ ಕೊಡುತ್ತೆ. ಮುಂದೆ ಪ್ರಕರಣದಲ್ಲಿ ಭಾಗಿಯಾದ ಪ್ರತಿಯೊಬ್ಬರಿಗೂ ಒಬ್ಬರಾದ ಮೇಲೆ ಒಬ್ಬರಂತೆ ನೋಟಿಸ್ ಕೊಡ್ತಾ ಇದ್ರೆ ಅರವಿಂದ್ ಕೇಜ್ರಿವಾಲ್ ಈ ಬಗ್ಗೆ ಗಮನವೇ ಹರಿಸ್ತಾ ಇರಲಿಲ್ಲ. ಎಲ್ಲಿಯವರೆಗೆ ಅಂದ್ರೆ ತನ್ನ ಬಲಗೈ ಬಂಟನಂತಿದ್ದ ದೆಹಲಿಯ ಉಪಮುಖ್ಯಮಂತ್ರಿಯಾಗಿದ್ದ, ಅಬಕಾರಿ ಸಚಿವನಾಗಿದ್ದಂತಹ ಮತ್ತು ಈ ಎಲ್ಲ ಪ್ರಕರಣಗಳ ಕಿಂಗ್ ಪಿನ್ ಆಗಿದ್ದ ಮನೀಶ್ ಸಿಸೋಡಿಯಾ ಮನೆ ಮೇಲೆ ಇಡಿ ದಾಳಿಯಾದಾಗಲೂ ಮತ್ತು ಅವರನ್ನ ಬಂಧಿಸಿದಾಗಲೂ ಅರವಿಂದ್ ಕೇಜ್ರಿವಾಲ್ ಧೈರ್ಯವಾಗೇ ಇದ್ರು. ಆದರೆ ಯಾವಾಗ ಸಿಸೋಡಿಯಾ ಅವರ ಆಪ್ತನಾಗಿದ್ದ ದಿನೇಶ್ ಅರೋರಾ ತಾನು ಹೆಂಡದಂಗಡಿಗಳಿಂದ ಒಂದು ಕೋಟಿ ರೂಪಾಯಿಯನ್ನು ಸಿಸೋಡಿಯಾ ಪರವಾಗಿ ಸ್ವೀಕರಿಸಿದ್ದು ನಿಜ ಮತ್ತು ತಾನು ಇದಕ್ಕಾಗಿ ಸರ್ಕಾರಿ ಸಾಕ್ಷಿ ಆಗುವುದಕ್ಕೂ ತಯಾರಿದ್ದೇನೆ ಅಂತ ಒಪ್ಕೊಂಡ್ರು. ಅಲ್ಲಿಂದ ಅರವಿಂದ್ ಕೇಜ್ರಿವಾಲ್ಗೆ ನಿಂತಲ್ಲೇ ಅದುರುವುದಕ್ಕೆ ಪ್ರಾರಂಭವಾಯಿತು. ಅರವಿಂದ್ ಕೇಜ್ರಿವಾಲ್ನ ಪಕ್ಕದಲ್ಲಿರುವವರು ಒಬ್ಬರಾದ ಮೇಲೆ ಒಬ್ಬರು ಇಡಿ ಬಲೆಗೆ ಬೀಳ್ತಾ ಇದ್ರೆ ಅರವಿಂದ್ ಕೇಜ್ರಿವಾಲ್ಗೆ ನೆಕ್ಸ್ಟ್ ನಾನೇ ಎಂಬುದು ಗೊತ್ತಿತ್ತು. ಹಾಗಂತ ಇಡಿ ತಕ್ಷಣಕ್ಕೆ ಒಬ್ಬ ಮುಖ್ಯಮಂತ್ರಿಯನ್ನ ಅಧಿಕಾರದಲ್ಲಿರುವಾಗಲೇ ಬಂಧಿಸುವಂತಿರಲಿಲ್ಲ. ಅದಕ್ಕಾಗಿಯೇ ಒಂದಾದ ಮೇಲೆ ಒಂದರಂತೆ ಸುಮಾರು ಒಂಬತ್ತು ಸಮನ್ಸ್ ಅನ್ನ ಅರವಿಂದ್ ಕೇಜ್ರಿವಾಲ್ಗೆ ನೀಡಲಾಗುತ್ತೆ. ಆದ್ರೆ ಇದಕ್ಕೆ ಕ್ಯಾರೆ ಅನ್ನದ ಅರವಿಂದ್ ಕೇಜ್ರಿವಾಲ್ರನ್ನ ಕೊನೆಗೆ ಇಡಿ ದೆಹಲಿಯ ಹೈಕೋರ್ಟ್ ಮೊರೆ ಹೋಗಿ ಕೇಜ್ರಿವಾಲ್ರನ್ನ ನ್ಯಾಯಾಂಗ ಬಂಧನಕ್ಕೆ ತೆಗೆದುಕೊಳ್ಳುವ ಅನುಮತಿಯ ಮುಖೇನ ಬಂಧಿಸಲಾಗುತ್ತೆ. ಒಟ್ಟಾರೆಯಾಗಿ ಇದು ಇಂದು ನಿನ್ನೆಯ ಪ್ರಕರಣ ಅಲ್ಲ, ಸುಮಾರು ಎರಡು ವರ್ಷಗಳಿಂದ ವಿಚಾರಣೆ ನಡೆಯುತ್ತಾ ಇರುವಂತಹ ಪ್ರಕರಣ. ಹೀಗೆ ನ್ಯಾಯಾಂಗ ಬಂಧನಕ್ಕೊಳಗಾಗಿರುವ ಅರವಿಂದ್ ಕೇಜ್ರಿವಾಲ್ ಇಡಿ ಅಧಿಕಾರಿಗಳೊಂದಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಮೊಬೈಲ್ ಕಳೆದು ಹೋಗಿದೆ, ಪಾಸ್ವರ್ಡ್ಗಳು ಮರೆತು ಹೋಗಿದೆ. ಹೀಗೆ ಯಾವುದೇ ವಿಚಾರಣೆಗೂ ಸ್ಪಂದಿಸದೆ ತಾನು ತಪ್ಪು ಮಾಡಿಲ್ಲ ಅಂತ ಹೇಳೋದು ಎಷ್ಟು ಸರಿ? ಒಂದು ಜನಸಾಮಾನ್ಯರಿಗೆ ಏನಾದ್ರೂ ಒಂದು ಕೇಸ್ ಆದ್ರೆ ಅವರಿಗೆ ಒಂದು ಸರ್ಕಾರಿ ಕೆಲಸ ಆಗಲ್ಲ, ಅವರಿಗೆ ವಿದೇಶ ಪ್ರಯಾಣ ಮಾಡೋಕ್ಕಾಗಲ್ಲ, ಅವರಿಗೆ ಊರು ಬಿಟ್ಟು ಬೇರೆ ಊರಿಗೆ ಹೋಗೋಕ್ಕಾಗಲ್ಲ, ನಾನಾ ಬಗೆಯ ತೊಂದರೆ ಇದೆ. ಆದ್ರೆ ಇಲ್ಲಿ ಒಬ್ಬ ಭ್ರಷ್ಟಾಚಾರ ಆರೋಪವನ್ನು ಹೊತ್ಕೊಂಡು ಜೈಲಿನಿಂದಲೇ ಅಧಿಕಾರ ನಡೆಸ್ತಾ ಇರೋದು ನಿಜಕ್ಕೂ ವಿಪರ್ಯಾಸವೇ ಸರಿ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉನ್ನತ ಸ್ಥಾನದಲ್ಲಿ ಕುಳಿತು ಜನರ ಕಷ್ಟಗಳಿಗೆ ಸ್ಪಂದಿಸಿ ರಾಜ್ಯದ ಹಾಗೂ ದೇಶದ ಹಿತ ಕಾಪಾಡಬೇಕಿದ್ದ ನಾಯಕರೇ ಇಂದು ಈ ರೀತಿಯ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಆರೋಪಿಗಳಾಗಿ ಸಿಲುಕಿರುವುದು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳುವ ವಿಚಾರವಲ್ಲ. ಇಂತಹ ಮನಸ್ಥಿತಿಯ ರಾಜಕಾರಣಿಗಳು ಬದಲಾಗ್ತಾರೋ ಬಿಡ್ತಾರೋ, ಆದ್ರೆ ನಾವಂತೂ ಬದಲಾಗ್ಬೋದು. ನಮ್ಮ ಅಮೂಲ್ಯವಾದ ಮತವನ್ನ ಈ ದೇಶದ ಹಿತವನ್ನ ಕಾಪಾಡುವ ನಾಯಕನನ್ನು ಆಯ್ಕೆ ಮಾಡುವ ಮುಖೇನ ಅಂತ ಹೇಳ್ತಾ ನಿಮ್ಮ ಅಮೂಲ್ಯ ಸಮಯಕ್ಕೆ ಅನಂತ ಅನಂತ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.